ಮಾವ ಟೋಪಿ ಹಾಕೋ ಮಾವ, ನೋಡಕೈತಲ್ಲ.
ಮಿಂಚು, ನನ್ನ ಕೈಲಿ ಇನ್ನ ತಡ್ಕೊಳಕ್ ಆಯ್ತಾ ಇಲ್ಲ,
ಹೇಳ್ ಮಾವ. ಆ, ಅನ್ಕಂಡೆ ನೀನು ಇಷ್ಟೊಂದ್ ಸತಿ ತಪ್ಕೊಂಡಾಗ್ಲೆ ಅನ್ಕಂಡೆ ನಿನ್ ಕೈಲಿ ಆಯ್ತಾ ಇಲ್ಲ ಅಂತ.
ನನ್ನ ಕೈಲಿ ತಡ್ಕೊಳಕ್ ಆಗಲ್ಲ.
ಆ, ಏನ್ ಮಾಡ್ಬೇಕೀಗ ಅದಕ್ಕೆ?
ನಾನು ನೀನು ಯಾವಾಗ ಮದುವೆ ಆಗೋದು?
ಹ, ಹ.
ನೀನು ಹ್ಞೂ ಅಂದ್ರೆ
ಇವನೇ ಅವನೇ ಪುರೋಹಿತ ಇದ್ದಂಗ ಅವನೇ ನಾಳೆಕೆ ಅಂತಾನೆ.
ನೀನು ಹ್ಞೂ ಅಂದ್ರೆ ಇಲ್ಲೇ ಅಮೃತಿ ವೀರಭದ್ರೇಶ್ವರ ದೇವಸ್ಥಾನ ತಗೋ, ತಾಲಿ ಕಟ್ಬಿಡ್ತೀನಿ.
ಹಾ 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 ಎಲ್ಲಿ ತೋಸ?
ನೋಡಿಲ್ಲಿ ಏ ತಂದೀವ್ನಿ,
ಹಾ
ಅದು ವಿಚಿತ್ರವಾದ ತಾಲಿ, ಅದು ಹೊಸ ತಾಲಿ. ನೋಡಿ ಹೆಂಗೆ
ಇದೇನ್ ಮಾವ ಹಿಂಗದೆ?
ಹಿಂಗೆ ನಮ್ಮ ವಂಶದಲ್ಲಿ ಹಿಂಗೆ ತಾಲಿ.
ಓ, ನಿಮ್ಮ ವಂಶದಲ್ಲಿ ಹಿಂಗೆ ಕಟ್ಟದ?
ಹಾ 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 ನೀನ್ ಏನಂತೀಯ, ಕಟ್ಬಿಡೋಣ ಅಂತ?
ಹಾ ಹಾ ಹಾ. ಏಯ್ ಗುದ್ದು ಬಿಡ್ತೀನಿ, ತಿಂದಿರೋದೆಲ್ಲ ಈಚೆಗೆ ಬಂದ್ಬಿಡ್ಬೇಕು ನಿನಗೆ. ಏನ್ ಮಾವ, ತಾಳಿನ ಕಟ್ಬಿಟ್ಟು ನೀನ್ ಸ್ವಂತ ಮಾಡ್ಕೋಬೇಕು ಅಂತ ಮಾಡಿದ್ಯಾ? ಅವೆಲ್ಲ ಆಗದೆ ಇರೋ ಮಾತು. ಯಾವ್ದೇ ಕಾರಣಕ್ಕೂ ಈ ಜನ್ಮದಲ್ಲಿ ಮಾತ್ರ ನಾನು ನಿನ್ನ ಮದ್ವೆ ಆಗಲ್ಲ. ಮುಂದಿನ ಜನ್ಮ ಅಂತ ಇದ್ರೆ ನೋಡೋಣ, ಅವಾಗ ಬೇಕಾರ ಬಾ.
ಲೇ ಅಲ್ಲ ಕಣೆ,
ಏನೋ ಹ್ಮ್ ಏನು ಹಿಂಗಂದ್ರೇನು?
ಹೀರೆಕಾಯಿ ತಿನ್ಬೇಕು ಅಂದೆ, ಸ್ವಾರೆಕಾಯಿ ತಿನ್ಬೇಕು ಅಂದೆ, ಲಾಸ್ಟ್ಗೆ ಬನ್ನೂರು ಕೂರಿ ಮಟನ್ ಬಿರಿಯಾನಿ ತಿನ್ಬೇಕು ಅಂದೆ.
ಹಾ ಹಾ
ಚೆನ್ನಾಗಿ ತಿನ್ಸಿ ಉಣ್ಸಿ ಈಗೆಲ್ಲ ಆಗಲ್ಲ ಅಂತೀಯಲ್ಲೇ.
ಹಾ ಹಾ
ನಾನ್ ನಿನ್ನ ಸುಮ್ಮನೆ ಬಿಡಲ್ಲ ಕಣೆ, ನಾನು ನಿನ್ನ ಸುಮ್ಮನೆ ಬಿಡಲ್ಲ.
ಹಾ ಹಾ
ನಿನ್ನ ಏನ್ ಮಾಡ್ತೀನಿ ನೋಡು.
ಏನ್ಲ ಮಾಡಿಯ ಬಾ, ನಾನು ನೋಡ್ತಾನೆ ಇದ್ದೀನಿ. ಏನ್ ಮಾಡಿಯ, ಏನ್ ಮಾಡ್ತೀನಿ ನೋಡ್ ಬಾ. ಏನ್ ಮಾಡ್ತೀಯ ಏನ? ಏ ಬಾ, ಇತ್ತ ಕೈಲಿ. ಅಬ್ಬಬ್ಬ ಅಂದ್ರೆ ಏನು? ರೇಪ್ ಮಾಡಿಲ್ಲ ಬಲ. ನನಗೂ ಸಾಕಾಗೋಗೈತೆ ಅವಾಗಿಂದನು ಮಾಡ್ತೀನಿ ಮಾಡ್ತೀನಿ ಅಂತ. ಲೋ, ಹತ್ರಕ್ ಬಂದ್ ಮಲಿಕಂಡಾಗ್ಲೇ ಗೋಡೆ ಕಡೆ ಮಕಾಕ್ ಮಲಿಕತೀಯ ನೀನು. ನೀ ಏನ್ಲ ಮಾಡಿಯ ನನಗೆ? ಹೋಗು, ಮೂರ್ ಮುದ್ದೆ ಉಂಡ್ಬಿಟ್ಟು ತೊಡೆ ಒಳಗ್ ಕೈಯಾಕ ಮಲಿಕ ಹೋಗ್.
ನಾವು ಒಳ್ಳೆ ತಂದಿನ ಗೋಡೆ ಕಡೆಗೆ ಮಕ ಹಾಕಿ ಮಲಿಕೊಂಡ್ರೆ ನಿಂಗೆ ಹೇಳೋದು ನಾವು ಒಳ್ಳೆ ಜನಗಳು. ನೋಡಪ್ಪ, ನಡು ರೋಡಲ್ಲಿ ನಿಂತ್ಕೊಂಡು ಬಾರ್ ರೇಪ್ ಮಾಡ್ಬಾ ಬಾರ್ ರೇಪ್ ಮಾಡ್ಬಾ ಅಂತಾಳಲ್ಲ, ಈ ರಂಡ ಏನ್ ಮಾಡ್ಬೇಕು? ಆ ಅಲ್ಲ, ನನ್ನ ಕೈಲಿ ಮಾಡಬಾರ್ದು ಮಾಡಿಸ್ಬಿಟ್ಟು ಈ ಅಮೃತಿ ಜಂಗಲ್ ಕೈಲಿ ಒರ್ಸ್ಬೇಕು ಅಂತ ಮಾಡಿದೀಯ ಹೆಂಗೋ? ಹೋ, ಇವ್ಳ ಸವೇಸನೇ ಬೇಡ.
ಏ ಆ ಕಡೆ ಯಾಕೆ ತಿರಿ ಕಣ್ ನಿಂತ್ಕತ್ತ ಇದೀಯಾ? ಅದೇನೋ ಮಾತ್ ಮಾತೆಲ್ಲ ನಿಂತೋಯ್ತಾ? ಮಾತಾಡು ಮಾವ. ಏಯ್ ಮಾತಾಡೋ ದಡಿಯ.
ಎಲ್ಲ ನೀನೇ ಬಳ್ಳಿ ಬಳಗ್ತಾ ಇದೀಯಾ? ಅಲ್ಲ, ಎಲ್ಲಾನು ನೀನೇ ಮಾತಾಡ್ತಿದ್ದಿ, ನನ್ಗೇನು ಉಳ್ಸಿದಿ ಮಾತಾಡಕ್ಕೆ?
ಹ್ಮ್ ಹ್ಮ್ ಹಾ
ನೀನೇ ಮಾತಾಡ್ಕೋ ಹೋಗು.
ಹಂಗೆ ಆಗ್ಬೇಕು ನಿನಗೆ, ಉಸಿರು ಬಿಡ್ಬಾರ್ದು ನೀನು ಹಂಗೇನೆ. ಓ, ನನ್ ಬಂಗಾರ ಬತ್ತದೆ, ಬಂಗಾರ.
ಯಾಕೋ ಅಲ್ಲ, ತಲೆ ಮೇಲೆಲ್ಲ ಗಂಟು ಮೂಟೆ ಕಟ್ಕೊಂಡು ಊರ್ ಬಿಟ್ಟು ಪೋಯ ನಂಗೆ ಎಲ್ಲಿಗೆ ಹೋಗ್ತಾ ಇದೀಯ ಇದನ್ನೆಲ್ಲ ತಗೊಂಡು?
ಬಂದ್ ಕೆಲಸ ಆಗಿಲ್ಲ ಅಂದ್ಮೇಲೆ ಇಲ್ಲೇ ಇದ್ದೇನ್ ಮಾಡ್ಲಿ ಮಿಂಚು, ಬೆಂಗಳೂರು ಸಿಟಿಗೆ ಹೋಗೋಣ ಅಂತ ಹೊರಟಿದ್ದೀನಿ.
ಅಯ್ಯೋ, ಹ್ಮ್, ಒಳ್ಳೆ ಕೆಲ್ಸ.
ಈ ಹಳ್ಳಿ ಆಗ್ತಾನೆ ಏನಾಗುತ್ತೆ, ಹಳ್ಳಿ ಮುಖ ಉಳ್ಳಿ ಸಾರು ನೋಡದ್ದೇ ನೋಡ್ಕೊಂಡು ಬೇಜಾರಾಗ್ಬಿಟ್ಟದೆ.
ಹ್ಮ್,
ಲವ್ ಕೆಟ್ಟ ಮೇಲ್ ಬುದ್ಧಿ ಬಂತು, ಅಟ್ ಮೇಲ್ ಒಳರಿತು ಅಂತ ಈಗ್ಲಾರ ಬತ್ತಲ್ಲಪ್ಪ ಬುದ್ಧಿ. ನಡಿಯಪ್ಪ, ಐದುವರೆಗೆ ತಿರುಪತಿ ಗಾಡಿ ಹೋಯ್ತದೆ, ನಾನೇ ನನ್ನ ಕೈಯಾರ ಟಿಕೆಟ್ ತಗೋ ಹಸ್ತೀನಿ. ನಡಿಯಪ್ಪ, ಬಾಪ ಬಾರ ನಡಿಯೋ.
ಲೇ ನನ್ನ ಮಗನೇ ಶ್ಯಾಮ್, ನಾನು ಎಷ್ಟೊತ್ತಿಗೆ ತೊಲಗಿದ್ರೆ ಸಾಕು ಅಂತ ಕಾಯ್ತಿದೀಯ ಅಂತ ನನಗೆ ಗೊತ್ತು. ಹೋಗೋದು ಹೋಗ್ತೀನಿ, ಈ ಚಿನ್ನದ ಗೊಂಬೆನ ಓದ್ಕೊಂಡೇ ಹೋಗ್ತೀನಿ.
ಅಲ್ಲ ಕಣೋ, ಊರ್ ಬಿಟ್ಟು ಹೋಗ್ತೀನಿ ಬೆಂಗ್ಳೂರ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯಲ್ಲ. ಲೋ, ಬೆಂಗ್ಳೂರ್ ಸಿಟಿಲಿ ಏನಿದೆಯೋ ಇಲ್ಲಿ ಸಿಗೋಂತ ಸ್ವಚ್ಛವಾದ ಗಾಳಿ ಬೆಂಗ್ಳೂರ್ ಸಿಟಿಲಿ ಸಿಗುತ್ತಾ? ಇಲ್ಲ. ಇಲ್ಲಿ ಸಿಗೋಂತ ಊಟ ತಿಂಡಿ ಬೆಂಗ್ಳೂರಲ್ಲಿ ಸಿಗುತ್ತಾ? ಇಲ್ಲಿರೋಂತ ಮುಗ್ಧ ಹೆಣ್ಮಕ್ಳು ಮುಗ್ಧ ಜನ ನಿಂಗ ಆ ಬೆಂಗ್ಳೂರ್ ಸಿಟಿಲಿ ಸಿಗ್ತಾರಾ?
ಮಿಂಚು, ನೀನ್ ಹೇಳೋದೆಲ್ಲ ಕರೆಕ್ಟು.
ಹಾ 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 ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಿಗೋ ಅನುಕೂಲ ಆ ಸಿಟಿಯಾಗಿ ಸಿಗಲ್ಲ. ಆದ್ರೂ ಕೆಟ್ಟು ಪಟ್ನ ಸೇರು ಅಂತಾರಲ್ಲ ಅನ್ನೋ ಗಾದೆನೇ ಇಲ್ವಾ? ನಿನ್ನಂತ ಚಿನ್ನದ ಗೊಂಬೆಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿ ನನ್ನ ಮೇಲೆ I love you ಹೇಳಿ ಅಂತ ಈ ರೀತಿ ನಾಟಕ, ನನ್ನ ಮೇಲೆ ಪ್ರೀತಿ ಇದುದೋ ಇಲ್ವೋ ಅಂತ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಊರ್ ಬಿಟ್ಟು ಹೋಗೋ ನಾಟಕ ಆಡ್ತಾ ಇದ್ದೀನಿ.
ಲೋ ಅಲ್ಲ ಕಣೋ, ಈಗ ಈ ಪೊಳ್ಳೈಕ್ಲಿರ್ತಾವಲ್ಲ ಅವೆಲ್ಲ ಈ ಸಾಲ ಗೀಲ ಅಂತ ಮಾಡಿ ಶೋಕಿಗೋಸ್ಕರ ತುಂಬಾ ಸಾಲ ಮಾಡ್ಕೊಂಬಿಟ್ಟು ಊರ್ ಬಿಟ್ಟು ಹೋಗ್ತಾ ಇರ್ತಾರೆ. ನೀನು ಏನಾದ್ರೂ ಆ ಥರ ಸಾಲ ಗೀಲ ಮಾಡ್ಕೊಂಡು ಊರ್ ಬಿಟ್ಟು ಹೋಗ್ತಾ ಇದೀಯಾ ಹೆಂಗೆ ಅಂತ?
ಏನೋ ಸಾಲನ?
ಹಾ ಹಾ,
ಈ ಗಿರಿನ ಏನು ಅಂತ ತಿಳ್ಕೊಂಡೆ?
ಗಂಡ್ಸು ಅನ್ಕಂಡೆ ಅಲ್ವಾ?
ಏ,
ಆಯ್ತಾಯ್ತು, ಸಾರಿ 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 ಸಾರಿ. ಆ ಹೇಳು.
ನನ್ಗೆ ಸಾಲ ಮಾಡಿ ಹೋಗೋದರ್ದು ಇನ್ನೂ ಬಂದಿಲ್ಲ.
ಹಾ ಹಾ, ಹೌದಾ?
ನನ್ನ ಅಕೌಂಟ್ನಾಗೆ ಹತ್ತು ಲಕ್ಷ ಇದೆ, ಬೇಕು ಅಂದ್ರೆ ಪಾಸ್ಬುಕ್ ತೋರ್ಸ್ಲಾ?
ಹಾ ಹಾ, ಬೇಡ ಬಿಡು, ಇದೇ ತಾನೇ ಪಕ್ಕ ತಾನೇ?
ಹಂಡ್ರೆಡ್ ಪರ್ಸೆಂಟ್.
ನಿಜವಾಗ್ಲು?
ಏ
ಏ ಹಂಗಿದ್ಮೇಲೆ ಬಿಡು. ಗಿರಿ ಬಾಯ್ಲಿ, ಈಗ ನಿನಗೆ ಒಳ್ಳೆ ಕಾಲ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಈ ಕಾಲನ ಬಿಟ್ಟು ನೀನು ಹೋಗ್ಲೇಬೇಡ. ನೀನು ಇದೇ ಊರಲ್ಲಿರು, ನಿನಗೆ ಒಳ್ಳೇದಾಗುತ್ತೆ.
ಅಯ್ಯೋ ಕೆಟ್ಟನಲ್ಲಪ್ಪ, ಇವನ್ಗೆ ಒಳ್ಳೆ ಕಾಲ ಬತ್ತು ಅಂದ್ರೆ ನಂಗೆ ಕೆಟ್ಟ ಟೈಮ್ ಶುರು ಆಯ್ತು ಅಂತ. ಗೋವಿಂದ ಗೋವಿಂದ ಗೋವಿಂದ.
ಮಿಂಚು, ಹಾಗಾದ್ರೆ ನಾನು ಬೆಂಗಳೂರಿಗೆ ಹೋಗೋದ್ ಕ್ಯಾನ್ಸಲು.
ಆ ಓ ಖಂಡಿತವಾಗ್ಲೂ ಕ್ಯಾನ್ಸಲು.
ಓಹೋಹೋ, ಅಲ್ಲಿ ನೋಡ್ ಮಿಂಚು, ಗೂಟದ ಮಾಡೋ ಸ್ವಾಮಿಗಳು ಈ ಕಡೆನೆ ಬರ್ತಾವ್ರೆ.
ಹಾ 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 ಬರ್ಲಿ ಬ ಏ ಬರ್ಲಿ ಬರ್ಲಿ ಬರ್ಲಿರು, ಇವತ್ತು ತೀರ್ಮಾನ ಆಗೋಗ್ಲಿ.
ಮಿಂಚು
ಆ ಸ್ವಾಮಿಗಳು ಹಾ ಬರ್ಬೇಕು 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 ಬರ್ಬೇಕು
ನಮಸ್ಕಾರ ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ಸ್ವಾಮಿಗಳು.
ನಮಸ್ಕಾರ.
ಆ ಬರ್ಬೇಕು. ಅಲ್ಲ ಇರಿ ಇರಿ, ಇನ್ನು ಇನ್ನು ಸ್ವಲ್ಪ ಒಂದ್ ನಾಲ್ಕು ಡೈಲಾಗ್ ಅವ, ಇರಿ ಇರಿ, ಯಾಕೆ ಅರ್ಜೆಂಟ್ ಹೋಗ್ಬೇಕಾ ಎಲ್ಗಾದ್ರು?
ಬೆಕ್ಕಿಗೆ ಚೆಲ್ಲಾಟ
ಇಲ್ಲ ಇರಿ. ಆ ಸ್ವಾಮಿಗಳು ಆ ತಿರುಪತಿ ನಾಮ ಹಾಕೋದಿಕ್ಕೆ ಎಲ್ಲೋ ಹೋಗ್ದಲೆ ಈ ಕಡೆ ಬಂದ್ಬಿಟ್ಟಿದ್ದೀರಾ. ಆ ಇವತ್ತು ನಾವು ಮೂರು ಜನನು ಡಿಸೈಡ್ ಮಾಡ್ಬಿಟ್ಟಿದೀವಿ, ಇವತ್ತು ಏನಾದ್ರೂ ಆಗ್ಲಿ ನಿಮ್ ಗೂಟವ ನೋಡ್ಲೇಬೇಕು ಅಂತ.
ಇಲ್ಲ ಸ್ವಾಮಿ, ತೋರಿಸ್ತೀನಿ ಸ್ವಾಮಿ, ತೋರಿಸ್ತೀನಿ. ಮುಟ್ಕೊಳ್ಳಿ ಸ್ವಾಮಿ.
ಯಾಕೆ?
ಮೂರಿದೆ, ಮೂರಲ್ಲಿ ಮುಟ್ಟಿ ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿ.
ಹಾ
ಇಲ್ಲ ತೋರ್ಸ್ಬಿಡ್ತೀನಿ, ಮುಟ್ಕೊ.
ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನಮ್ಮ ಮಾವನೇ ಮುಟ್ತಾನೆ, ಅವನ್ಗೆ ತೋರಿಸ್ಬಿಡಿ.
ಇಲ್ಲ ಸ್ವಾಮಿ, ಅವ್ರಿಗಿಲ್ಲ ಸ್ವಾಮಿ.
ಬೇಡಮ್ಮ, ನಾನು ಮುಟ್ಟಲ್ಲ, ಅವ್ನ ಗೂಟು ಸವೇಶೇ ಬೇಡ ನನಗೆ.
ಮಾವ ನೀನ್ ಬಾಳ ಕೇಳ್ಕೊತಿದ್ದಲ್ಲ ಮಾವ, ಮುಟ್ಟು ಮಾವ.
ಬೇಡಿ ನಮ್ಗೆ ಅವ್ನ ಗೂಟು ಬೇಡ, ಸವೇಶ ಬೇಡಿ.
ಮಿಂಚು, ಅದೇನಾಯ್ತು ಅಂದ್ರೆ ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿ ಫ್ರೆಂಡ್ಸ್ ಅಂತ ಅನ್ನಾಗೆ ನನ್ನ ಕಷ್ಟ ನನಗೆ, ನಿನಗೆ ಒಂಥರ ಸುಮಾನ.
ಆ ಆ ಆ
ಇನ್ನಿಂದ ಹೆಂಗಪ್ಪ ಇದನ್ನ ತಪ್ಪಿಸ್ಕೊಳ್ಳೋದು?
ಅಲ್ಲ ಸ್ವಾಮಿಗಳೇ, ನಾನು ಇಡೀ ಊರವ್ರಿಗೆಲ್ಲ ಯಾಮಾರಿಸ್ಕೊಂಡ್ ಬರ್ತಾ ಇದ್ದೆ, ಆದ್ರೆ ನೀವು ನನ್ನನ್ನೇ ಚೆನ್ನಾಗಿ ಯಾಮಾರಿಸ್ಬಿಟ್ರಲ್ಲ ಅಂತ.
ಮಿಂಚು, ಅದೇನಾಯ್ತು ಅಂದ್ರೆ ನಾನು ಕನಸ್ನಾಗ ಬಂದು ನಾ ಮನೆ ದೇವರು ನೀವು ಕಾಗಿ ಬಟ್ಟೆ ಹಾಕಿದ್ರೆ ನೀನು ಇಷ್ಟ ಅಂತಿದೆಲ್ಲ ಸುದ್ದಿ ಆಗುತ್ತೆ ಅಂತ ಹೇಳಿ ಮಾಯವಾದ.
ಏನಾಯ್ತಪ್ಪ? ಹಾ ಹಾ ಹ್ಮ್
ಅದಕ್ಕೆ ನನ್ ಗೂಟದ ಮಟ್ಟ ಅಂತ ಹೇಳ್ದೆ, ತಪ್ಪಾ?
ಓಹೋ
ಅಲ್ಲ ತಮ್ಮ, ನಿಮ್ ಮನೆ ದೇವ್ರು ಊಟದ ಮಠನೇ ಹಾಕ್ಬೇಕು ಅಂತ ಹೇಳಿತಾ?
ಲೇ ವಾಸು, ನೀನ್ ಬಿಡೋ ರೀಲ, ಇಲ್ಲಿ ಸುತ್ಕೊಳಕ್ ಯಾರೂ ಇಲ್ಲ, ಬಾಯಿ ಮುಚ್ಕೊಂಡು ಹೋಗೋ ಮುಖ ಆ ಕಡೆಗೆ.
ಹೌದು ಕಣ. ಅಲ್ಲ, ಇಷ್ಟು ದಿನ ಎಲ್ಲಾನು ಯಾಮಾರಿಸ್ತಿದ್ದೆ, ನನ್ನ ಯಾಮಾರಿಸ್ಬಿಟ್ಟಲ್ಲ, ನಿನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲ ನಿನ್ಗೆ?
ಎಲ್ಲಿ ನಾನೇನಪ್ಪ ಮಾಡ್ಲಿ? ನಾ ನಾನು ಕಂಡು ಕಂಡು ದೇವ್ರಿಗೆಲ್ಲ ಹರಕೆ ಹೊತ್ತೆ, ನಾನು ಇಷ್ಟ ಅಂತದೆಲ್ಲ ಏನೂ ಸಿಗ್ದಿಸ್ ಸತಿಸ್ಲಿಲ್ಲ.
ಏನಂತ? ಹಾ ಹಾ ಈಗ ಏನ್ ಮಾಡ್ಬೇಕು ಅಂತಿದ್ಯಾ?
ಇವಾಗಾರ ಇರ್ಲಿ ನೋಡೋಣ. ಹಲೋ ಕೊಟ್ನಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ನಿನಗೆ ಹರಕೆಗಳೆಲ್ಲ ಒತ್ಕೊಂಡಿದ್ದೀನಿ ಮಿಂಚು.
ಹಾ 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 ಹಾ
ಏನಾರ ಮಾಡಿ ನಿನ್ನ ಇವರಿಬ್ಬರಾಳು ಈ ಕಳ್ಳನ ಮಕ್ಕಳು ಈ ಚಟ ಕುಪಾವ ಬಿಟ್ಟು ನೀನ ನನ್ನ ಸೇರ್ನೆ ಸೆಲೆಕ್ಷನ್ ಮಾಡಿದ್ರೆ ಇಲ್ಲೆಲ್ಲ ಬೇಡ ಮಿಂಚು.
ಹಾ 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 ಸ್ವಿಟ್ಜರ್ಲ್ಯಾಂಡು, ಊಟಿನ?
ಹೋದ್ರು ಕೊಯಮತ್ತೂರು, ಇಲ್ಲ ಅಂದ್ರೆ ಊಟಿ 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 ಮಿಂಚು, ಊಟಿ ಬರೀ ಎಲ್ಲ ಏನ್ ಗೊತ್ತಾ, ಟೀ ಸೊಪ್ಪೆ ಎಂಜಾಯ್.
ಹಾ ಈಗ ಅದಕ್ಕೆ ಮದ್ವೆ ಆಗಕ್ಕೆ ತಾಳಿ ತಗೊಂಬಂದಿದ್ಯಾ?
ತಾಲಿ ತಂದಿದ್ದೀನಿ ಮಿಂಚು, ಅದೇ ನಾನು ಲಾಸ್ಟಲ್ಲಿ ಹೇಳ್ತಾ ಇದ್ನಲ್ವಾ, ಏನಾರು ಅದಕ್ಕೆ ಇರ್ಲಿ ಮಿಂಚು, ಅದಕ್ಕೆ ಏನಲ್ಲ ಕುಯ್ಯೋರುವೆ ನೋಡ್ಬೇಕು.
ಹಾ ಅದೇನು ಮತ್ತೆ ನೀನ್ ಟೀ ಸೊಪ್ಪು ಹೊಗೆ ಸೊಪ್ಪು ಅನ್ಕೊಂಡು? ಹಾ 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 ಹಾ
ಈ ವಾಸು ಮಿಂಚುಗೆ ಏನಾಗ್ತಾ ಅಂದ್ರೆ ಚಿನ್ನ ಸರ ಕಣೋನೆ ಅಂತ ಬೀಳ್ಬೇಕು ಮಿಂಚು.
ಹಾ ಹಾ
ಅದಕ್ಕೋಸ್ಕರ
ಹಂಗನ್ಬೇಡ ನೀನು, ನಿನ್ನ ಮದ್ವೆ ಆಗ್ಬೇಕು.
ಆಗ್ಬೇಕು ಮಿಂಚು.
ಆಯ್ತು, ನಮ್ಮ ಮಾವನು ತಾಳಿ ಸರ ತಗೊಂಬಂದಿದ್ದಾನೆ ಮದ್ವೆ ಆಗೋದಿಕ್ಕೆ, ನೀನು ಚಿನ್ನ ಸರ ತಗೊಂಬಂದಿದ್ಯಾ ಮದ್ವೆ ಆಗೋದಿಕ್ಕೆ. ಲೋ, ನೀನ್ ಏನು ತರ್ಲಿಲ್ವೇನೋ ಗಿರಿ? ಯಾಕೋ?
ಮಿಂಚು ಮಿಂಚು ತಂದವನಲ್ಲ, ಎದೆ ನೋವ ನಡ ಹೊಡ್ತಾ ಚೆಕಪ್ ಮಾಡದ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಚೆಕಪ್ ಮಾಡ್ತಾನೆ.
ಆ ಆ ಆ
ಸುಟ್ಟಿದ್ರು ಮಾತ್ರ ಕಿವಿಗೆ, ಇಲ್ಲ ಅಂದ್ರೆ ಇಲ್ಲ. ನಮ್ದು ಹಂಗಲ್ಲ ಮಿಂಚು, ಹಾಕಿದ್ರೆ ಮಳ ಐವತ್ತು ನೂರು ಸೇರು ಹೆಂಗ್.
ಮಿಂಚು, ಈ ನನ್ನ ಮಕ್ಕಳು ಸಹವಾಸನೇ ಬೇಡ ಅಂತ ನಾನು ಈ ಊರ್ನ ಬಿಟ್ಟು ಹೋಗ್ತಾ ಇರೋದು.
ಆ ಆ ಆ
ನಾನಿನ್ ಬರ್ತೀನಿ ಮಿಂಚು.
ಏ ಗಿರಿ, ನಿಂತ್ಕೊ ಇಲ್ಲಿ. ಏ ಆತಗ್ ಸರ್ಕಳ ನೀನು ದಡಿಯ, ಆತಗೋಗು.
ಅಯ್ಯೋ ಮಿಂಚು
ಮಾವ ವಾಸು ಸರಿಯಾಗಿ ಕೇಳಿಸ್ಕೊಳ್ಳಿ, ನಾನು ಮದ್ವೆ ಅಂತ ಆಗೋದಾದ್ರೆ ಈ ಗಿರಿನೇ ಮದ್ವೆ ಆಗೋದು.
ಹೇಳಪ್ಪ
ನಾನು ಅವಾಗಿಂದನು ಇವನನ್ನೇ ಲವ್ ಮಾಡ್ತಾ ಇರೋದು. ನಮ್ಮಿಬ್ರು ಸುದ್ದಿಗೆ ಏನಾದ್ರೂ ನೀವಿಬ್ರು ಬಂತು ಅಂತಂದ್ರೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಿಮ್ ನಿಮ್ ದಾರಿ ಹಿಡ್ಕೊಂಡು ನೀವ್ ಹೋಗ್ತಾ ಇರಿ ಅಷ್ಟೇ.
ಲೇ ಮಿಂಚು, ಲೇ ಮಿಂಚು, ಸಣ್ಣೂರಿಂದ ಸಾಕಿ ಬೆಳೆಸಿ ಅವಳು ಗಿಡಗನ್ ಕೈಲಿ ಗಿಣಿ ಕೊಟ್ಟಂಗಾಯ್ತಲ್ಲೇ.
ಹಾ ಹಾ
ನೀನು ಕೆಲಸ ಮಾಡ್ಬೋದೆ.
ಏನಿಲ್ಲ ಅಂದ್ರೆ ನೀನು ಚಿಕ್ಕ ವಯಸ್ಸಿಂದ ನನ್ನ ಸಾಕಿದ್ಯ ಅಂದ್ರೆ ನೀನು ನಂಗೆ ದೊಡ್ಡಪ್ಪ ಆಗ್ಬೇಕು.
ಅಕ್ಕನ ಮಗಳು ಎರ್ತಿಗೆ ಆಗ್ಬೇಕು.
ನಾನ್ ಮಾತ್ರ ನೀನ್ ಯಾವ್ದೇ ಕಾರಣಕ್ಕೂ ಮದ್ವೆ ಆಗಲ್ಲ.
ಮಿಂಚು ಮಾಡಿದೆ ಮಿಂಚು, ಮೂವತ್ತು ಸಾವಿರ ರೂಪಾಯಿ ಟಿಕೆಟು ಊಟಿಲಿ ಮಾಡಿದ್ದು.
ಏನು ಆ ಏನು ಹಾ
ಸ್ವಿಮ್ಮಿಂಗ್ ಪೂಲಲ್ಲೇ ಶೋಭನ ಮಾಡ್ಕೋಬೇಕು ಅಂತ ನಾನು ಮಾಡಿದ್ದು, ಆದ್ರೆ ನನಗೆ ಮಿಸ್ ಆಯ್ತು.
ಏನ್ ಮಾಡೋದು, ನನಗೂ ಆಸೆ ಇದೆ. ಇಲ್ಲೋಡಿಲಿ ಇಲ್ಲ ಒಬ್ಬ ಇತ್ತಗೆ ನನಗೂ ನಿನ್ ಜೊತೆ ಸೋಮ್ನ ಮಾಡ್ಬೇಕು ಅಂತ ಆಸೆ ಐತೆ. ಏನ್ ಗೊತ್ತಾ, ನನ್ಗೆ ಜೋರ ಮೂಡ್ ಬಂದಾಗ ಕೂದ್ಲು ಸೋರ್ಬೇಕು. ನಿನ್ ಕೂದ್ಲು ಇರಲ್ಲ ಏನ್
ಇಲ್ಲ ಮಿಂಚು, ಮಿಂಚು ಎಲ್ಲರೂ ಇದ್ರು
ನಿನಗೂ ಇಲ್ಲ, ನಮ್ಮ ಮಾವಂಗೂ ಇಲ್ಲ. ಅದಕ್ಕೇನೆ ನಿಮ್ಮಿಬ್ರು ಬಿಟ್ಬಿಟ್ಟೆ. ಇವನಿಗೆ ಚೆನ್ನಾಗ್ ಕೂದ್ಲದ, ಇವ್ನ ಹಿಡ್ಕೊಂಡೆ.
ಮಿಂಚು. ಇರ್ಲಿ ಮಿಂಚು, ಇವಾಗೇನ್ ನಾಟಿ ಮಾಡಿಸ್ಕೊಳಕ್ಕೆ ಗೋಡನೆಲ್ಲ ಇದೆಯಲ್ಲ, ಯಾಕೆ ತಲೆ ಕೆಡ್ಸ್ಕೋತೀರ?
ಹಾ ಆಮೇಲೆ ನಾಟಿ ಮಾಡಿಸ್ಕೊಂಡು ಮೊದಲನೇ ರಾತ್ರಿ ಕೈಗೆ ಬಂದ್ರೆ ಏನ್ ಮಾಡೋದು?
ಏನು ಇಲ್ಲ ಮಿಂಚು, ನಡೀತದೆ.
ಲೇ
ಬೇಡ, ನೀವ್ ಯಾರು ಬೇಡ, ನಾನು ನಾನು ಇವನ್ನೇ ಮದ್ವೆ ಆಯ್ತೀನಿ.
ಸರಿ ಮಿಂಚು,
ನನ್ ಮುದ್ದು,
ಏಯ್ ಕೊಡ,
ಹಾ ಹಾ
ನನ್ ಬಂಗಾರ, ಎಂತಹ ಸ್ವೀಟ್ ನ್ಯೂಸ್ ಕೊಟ್ಟೆ. ಈ ಜೀವ ಈ ಭೂಮಿ ಮೇಲೆ ಹುಟ್ಟಿದ್ಕೆ ಸಾರ್ಥ ಆಯ್ತು ಕಣೆ.
ಹಾ ಹಾ
ಏ ವಾಸು ಕೊಡ ತಾಲಿಯ, ಕೊಡ ತಾಲಿಯ.
ತಳೋ ಗಿರಿ, ಮದುವೆ ಮಾಡ್ಕೊಂಡು ಕಟ್ಟು ಹಾಕ್ಬಿಡು.
ಏ ಗಿರಿ ತಾಲಿ ಕಟ್ಟು. ಪ್ರೀತಿಯ ಪರಿವಾಳ ಅರಿವೋತ ಗೆಳೆಯ, ಮನಸ್ಸಲ್ಲಿ ತಳಮಳ ಓಡಿ ಹೋಯ್ತ ಗೆಳೆಯ. ಹೋಗಿ
ಚೋ
ಹಾ
ಅಚ್ಚುಕಟ್ಟಾಗಿ
ಚೋ ಮಾಡೋದ್ ಮಾಡ್ತೀಯಾ?
ಓನಮ್ಮ. ಹಾ ಹಾ ಹಾ
ಒಂದ್ ಹೆಣ್ಣು ಒಂದ್ ಗಂಡು, ಅವಳಿ ಜವಳಿ ಹಂಗ್ ಬುಡಗಂಟು ನೀನ್ ಬಿಡ್ಬೇಡ ಅವನ್ನ, ಮಾಡ್ಕೊಂಡೆ ಬಾ, ನಾವು ಕಾಯ್ತಾ ಇರ್ತೀವಿ.
ನಮ್ ನಮ್ ಕಷ್ಟ ಸುಖ ನಾವ್ ನೋಡ್ಕತೀವಿ, ನೀವ್ ಹೋಗಿ.
ಸರಿ ಮಿಂಚು,
ಆಯ್ತು.
ನಿಮ್ಗೂ ಯಾವ್ದಾದ್ರು ಸಿಗ್ತವೆ ಹುಡಿಕಳಿ.
ಒಳ್ಳೆ ಹನಿ ಮುಂದೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ.
ಆ ಏ
ಮಿಂಚು ಒಂದೇ ಒಂದ್ಸರಿ ಮಿಂಚು.
ಥೂ, ಇವನ್ ಏನೋ ಇವನು ಮದ್ವೆ ಆದ್ರೂ ಬಿಡ್ತಾ ಇಲ್ಲ ತಪ್ಕೊಳ್ಳೋದ.
ಮಿಂಚು, ಮದುವೆನ ಆಯ್ತು, ಮುಂದೆ ಏನ್ ಮಾಡೋಣ?
ಈಗ ಮುಂದೆ ಏನ್ ಮಾಡೋದು? ಆ ಆ ಬಾ, ರೂಮ್ಗೆ ಹೋಗಿ ಮಕ್ಳು ಮಾಡೋಣ.
ಹಂಗಾರ್ ಸರಿ.
ಲೇ, ಇದೇ ಊರಲ್ಲಿ ಇತ್ತು ಅಂತಂದ್ರೆ ಪಾಪ ನಮ್ಮ ಮಾವನು ವಾಸುನು ಅವ್ರ ಮುಂದೆ ಓಡಾಡ್ತಾ ಇದ್ರೆ ಅವ್ರು ಬೇಜಾರ್ ಮಾಡ್ಕೊಳಲ್ವಾ? ಹೇಗಿದ್ರು ದುಡ್ಡಿದೆ ಅಂತ ಹೇಳ್ತಾ ಇದೀಯ. ನಡಿ, ಯಾವ್ದಾದ್ರೂ ಸಿಟಿಗೆ ಹೋಗಿ ನಾವಿಬ್ರು ಹೊಸ ಜೀವನನ ಅಲ್ಲೇ ಶುರು ಮಾಡೋಣ.
ಸರಿ, ಹಾಗೆ ಮಾಡ.